ಯಾರು ಬೇಡ ಅಂತಂದ್ರೆ
ಏ ಇಲ್ಲ ಸರ್, ಒಂದು ಅರ್ಧ ಮಂದಿಗೆ ಮಾಡೀನಿ, ಅರ್ಧ ಮಂದಿಗೆ ಮಾಡಿಲ್ಲ. ಫಸ್ಟ್ ಕ್ಷಮೆ ಇರಲಿ. ನನ್ನ ನೀನು ಮಾಡೀನಿ ಸರ್, ಸರ್ ನಿನ್ನ ನಂಬರ್ಗೆ ಮಾಡೀನಿ ಸೀದಾ.
ಅಲ್ಲ, ನೀವು ಬೇಡ ಅಂದ್ರೆ ನಾವು ಇರಲ್ಲ. ನಾವು ಆ ಪ್ರಶ್ನೆ ಬಂದಿದ್ವಿ. ಇಲ್ಲ ಇಲ್ಲ, ಯಾರಿಗೆ ಮಾಡಿದ್ರಿ? ಯಾರಿಗೆ ಮಾಡಿದ್ರು ನೋಡ್ರಿ ನೀವು.
ಇಲ್ಲ ಮಾಡೀನಿ, ನೀ ಎತ್ತಿಲ್ಲ. ಇಲ್ಲ, ಆ ಬಿಸಿ ಇತ್ತಿಂದ ಮತ್ತು ಹಂಗೆ ಮಾಡ್ಕೊಂತ ಮಾಡ್ಕೊಂತ ಅರ್ಧ ಮಂದಿಗೆ ಮಾಡೀನಿ, ಅರ್ಧ ಮಂದಿಗೆ ಮಾಡಿಲ್ಲ.
ಸುಮ್ಮನೆ ನಿಮ್ಗೆ ಬೇಕಾದ ನಾವು ಅವ್ರ ಪ್ರಶ್ನೆ ಬಿಟ್ಟಿವಿ, ಇಲ್ಲಿ ಮಧ್ಯದಲ್ಲಿ ಬಂದು ಕುತ್ಕೊಂಡು ಹಿಂಗ್ ಮಾಡಿದ್ರೆ
ಅಲ್ಲ ಕೇಳು,
ಪ್ರತಿ ಸತಿ
ಹೆಂಗೆ?
ಪ್ರತಿ ಸಲ ಹೇಳ್ತೀವಲ್ಲಪ್ಪ, ಯಾಕೆ ಫೋನ್ ಮಾಡಲ್ಲ ನೀವು?
ಹೇಳ್ತೀವಿ ಎಲ್ಲರಿಗೂ ಫೋನ್ ಮಾಡ್ರಪ್ಪ ಅಂತಂದು. ಹಿಂಗೆ ಮಾಡಿದ್ರೆ ಹೆಂಗೆ ಚಂದ್ರಶೇಖರ್?
ಸೋಮಣ್ಣ
ಇಲ್ಲ, ನನಗೆ ಗೊತ್ತು ಅದಲ್ಲ.
ಸೋಮ ಯಾರು ಒಬ್ಬೊಬ್ರು ಎಲ್ಲಿ ಫ್ರೀ ಅದಾವ ಫೋನ್ಗಳು, ಯಾರು ಒಬ್ಬೊಬ್ರು ಇನ್ಚಾರ್ಜ್ ತಗೊಂಡು ನೀವೊಂದು 5 ಮಂದಿಗೆ ಮಾಡ್ರಿ, ನೀವು ಮಾಡಬಾರ್ದು ಅಂತ ಐತಿ.
ಏನಾಯ್ತು ಗೊತ್ತಾ?
ಪ್ರತಿ ಸತಿ ಹಂಗೆ ಆಕತಿ.
ಹೌದಾ? ಇಲ್ಲ, ನಾವು ಫಸ್ಟಿಗೆ ಆಗಿತ್ತು, ಈಗ ಸರ್ ಆಗೈತೆ.
ಹಂಗಲ್ಲ,
ಇಲ್ಲ ಸೋಮಣ್ಣ, ಯಾರಿಗೆ ಮಾಡಿ ಹೇಳ ಫೋನು?
ಅದು ಹೇಳೋದು ಹೇಳ್ರಿ.
ನಾನು ಲಕ್ಷ್ಮಣ ಮಾಡೀನಿ, ಅಣ್ಣಗೆ ಮಾಡೀನಿ, ಸತೀಶ್
ನನಗಂತೂ ಫೋನ್ ಬಂದಿಲ್ಲ.
ಮಾಡಿಲ್ಲ ಮತ್ತೆ ಹೆಂಗ್
ಅಣ್ಣ ಮಾಡೀನಿ, ಹೆಸರು ಮಾಡಿದಿಲ್ಲ.
ಅಲ್ಲ
ಅಲ್ಲ, ನಿಮ್ದು ಇದು ಫಸ್ಟ್ ಟೈಮ್ ಅಲ್ಲ ಹೇಳ್ತಾ ಇರೋದು.
ಸರ್ ಕ್ಷಮೆ ಇರಲಿ.
ಈಗ ನೀವು ಬಿಡಿ, ನೀವು ಹೊಸಬರು.
ಸ್ವಲ್ಪ ನಾನು ಹೇಳ್ತೀನಿ, ನಾನೇ ಉತ್ತರ ಕೊಡ್ತೀನಿ ಮತ್ತೆ.
ಸೋಮಣ್ಣ ಅಳವ ಪದೇ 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 ಹೇಳಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹಾಂ, ನಾನೇ ಉತ್ತರ ಕೊಡ್ತೀನಿ, ಯಾರು ಕೊಡ್ಬೇಡ್ರಿ. ತಪ್ಪು ನಾನು ಮಾಡಿರ್ತಾನೆ, ನಾನು ಒಂದು ಸ್ವಲ್ಪ ಏನು ಮಾತಾಡೋದು.
ನೀವು ಪದೇ ಪದೇ ಹೇಳಿದ್ರೆ
ಯಾರಿಗ ವಹಿಸ್ಬೇಕು, ನಿಮ್ದು
ಹ್ಞೂ
ಅಲ್ಲ, ನಾಳೆ
ಜವಾಬ್ದಾರಿ ಜಾಸ್ತಿ ಆಯ್ತಂದ್ರೆ ಈಗಲ್ಲ, ನಿಮ್ ಇವ್ರು ಬಂದಾಗ್ಲೂ ಹೇಳಿದ್ವಿ ಯಾರಿಗ ಒಬ್ರಿಗೆ
ಸರಿ, ಸ್ಟಾರ್ಟ್ ಮಾಡಲ ಸರ್? ಹೌದು, ವೀರಸಂಗ ಬಂದಾಗ.
ಚಾಮರ್ ಸರ್ ಬಂದಾಗ ಲೋಕಲ್ ಇಟ್ಕೊಂಡು ಎಲ್ಲರಿಗೂ ಮೆಸೇಜ್ ಮುಟ್ಸಿದ್ದೀವಿ ಸರ್.
ವಹಿಸ್ರಿ, ಇನ್ನೊಬ್ರಿಗೆ ಜವಾಬ್ದಾರಿ ಕೊಡ್ರಿ.
ಈ ಜ್ವಲಂತ ಯಾವ ಥರ ಮಾಡೋದು ನೆಕ್ಸ್ಟ್ ನಾಳೆ ರಾಜ್ಯ ಸಮಿತಿಯವ್ರು ಬರ್ತಾ ಇದ್ದಾರೆ ಸರ್. ಅವ್ರು ಬಂದಮೇಲೆ ಏನು ತೀರ್ಮಾನ ತಗೊಂತಾರೆ ಅದ್ಮೇಲೆ ಮುಂದಿನ ರೂಪುರೇಷೆಗಳನ್ನು ಮಾಡ್ಕೊಂಡು. ಹಾಂ ಸರ್,
ಬಹಳ ಜನ ರೈತರಿಗೆ ಸೇರ್ಲೇ ಇಲ್ಲ, ಎಲ್ಲ ಮಧ್ಯವರ್ತಿಗಳೇ.
ಹಾಂ ಸರ್. ಅದು ಯಾರೋ ಹೆಂಗಾಯ್ತು ಗೊತ್ತಾ ಸರ್, ಅದು ಈಗ ಒಂದು ಹಳ್ಳಿಯಲ್ಲಿ ಸರ್ ಮುಖಂಡ್ರಿಗೆ ಕೊಟ್ಬಿಡ್ತಿದ್ರು ಸರ್. ನಾವು ರೈತ ಸಂಘ ಎಂಟ್ರಿ ಆದಾಗ ತಗೊಂಡಿದ್ದೀವಿ ನಾವು ಸದ್ಯಕ್ಕೀಗ. ಸಂಡೂರಿನಲ್ಲಿ ಹಲವಾರು ಸಮಸ್ಯೆಗಳಿದೆ ನಮಗೆ, ಜ್ವಲಂತ ಸಮಸ್ಯೆಗಳು. ಈ ಅರಣ್ಯ ಹಕ್ಕು ಸಮಿತಿ ಆಗಿರ್ಬೋದು, ಈ ಬಗರಕ್ಕುಮ ಆಗಿರ್ಬೋದು. ರೀಸೆಂಟಾಗಿ ನಾವು 14 ಹಳ್ಳಿ ಸೆಟ್ಲ್ಮೆಂಟ್ ಆಗಿದ್ದಿಲ್ಲ. ಈಗ ಸೆಟ್ಲ್ಮೆಂಟ್ ಆದ ಕೂಡಲೇ ಏನು ಬರ್ತಿದೆ ಅಂದರೆ, ಈಗ ಆ ಖರಾಬು ಬಿ ಖರಾಬ್ ಅಂತ ಬರುತ್ತೆ. ಸುಮಾರು ಬ್ರಿಟಿಷ್ ಕಾಲದಿಂದ ಮಾಡ್ಕೊಂತ ಬಂದರೆ ಪಟ್ಟ ಕೊಟ್ಟಿದ್ದಾರೆ. ಈಗ ಪಟ್ಟ ಕೊಟ್ಟರೆ ನಾವು ತೆಗೆದ್ಬಿಟ್ಟು ಅದು ಬಾ ಖರಾಬ್ ಅಂತ ಮಾಡಿದ್ದಾರೆ. ರೈತರ ಆತಂಕದಲ್ಲಿದ್ದಾರೆ ಸಂಡೂರಲ್ಲಿ. ಆಮೇಲೆ ಈಗ ಹೊಸ ಪಾಣಿ ಕೊಟ್ಕೊಳ್ಳೆ ಮತ್ತೆ 15 ವರ್ಷ ಪರಾಭರೆ ಮಾಡಬಾರ್ದು ಅಂತ ಹೇಳಿದ್ದಾರೆ. ಅದೊಂದು ಆತಂಕವಾಗಿದೆ. ಇಷ್ಟು ವರ್ಷ ಮಾತ್ರ ನಮಗೆ ಕೆರೆಗಳು ನೀರು ತುಂಬಿಸಿ ಇವತ್ತು ಮಾಡ್ತೀನಿ, ಇವತ್ತು ನಾಳೆ ಮಾಡ್ತೀನಿ ಅಂತಿದ್ದಾರೆ. ಎಲ್ಲರೂ ಕೈ ಜೋಡಿಸ್ತಾ ಇದ್ದೀವಿ, ಆದರೆ ಇನ್ನೂ ಆಗಿಲ್ಲ. ಅದಕ್ಕೋಸ್ಕರನೇ ಒಂದು ಸಮಾವೇಶ ರೂಪದಲ್ಲಿ ಒಂದು ಪ್ರತಿಭಟನಾ ಸಮಾವೇಶ ಅಂತೇಳಿ ಅಂದ್ಕೊಂಡಿದ್ದೀವಿ ಸಂಡೂರಲ್ಲಿ. ಜ್ವಲಂತ ಸಮಸ್ಯೆಗಳು ಸಂಡೂರಲ್ಲಿ ಇದು ಮೇನ್. ಈಗ ಆ ಖರಾಬು ಬಿ ಖರಾಬ್ ಅನ್ನೋದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಈಗ ಸೆಟ್ಲ್ಮೆಂಟ್ ಇಷ್ಟು ದಿನ ನಾವು ಸೆಟ್ಲ್ಮೆಂಟ್ಗೋಸ್ಕರ ಹೋರಾಡ್ತಿದ್ದೀವಿ, ಆ ಸೆಟ್ಲ್ಮೆಂಟ್ ಆಗಿದೆ. ಆ ಸೆಟ್ಲ್ಮೆಂಟ್ ಅದು ಮತ್ತೆ ಹೊಸ ಸಮಸ್ಯೆ ಉಲ್ಬಣವಾಗಿದೆ ನಮಗೆ. ಆ ಖರಾಬು ಬಿ ಖರಾಬ್ ಅಂದರೆ 1 ಎಕರೆ 4 ಎಕರೆ ಇರೋರಿಗೆ 2 ಎಕರೆ ಹಂಗೆ ಬಂದಿದೆ ಸರ್. ಇವಾಗ ಮುಂಚೆ ಏನಾಯಿತು, ಅವಿಭಕ್ತ ಕುಟುಂಬ ಇದ್ದಾಗ ಎಲ್ಲರೂ ಜಂಟಿಯಾಗಿದ್ದಾಗ ಅವ್ರಿಗೆ 10 ಎಕರೆ ಇತ್ತು. 10 ಎಕರೆಯಲ್ಲಿ ಅವ್ರು ಡಿವೈಡ್ ಆದಾಗ ಅವ್ರವ್ರ ಭಾಗದಾಗ ಹಂಚ್ಕೊಂಡಾಗ ಈಗ ಅವರು ಬೇರೆ ಕಡೆಗಿದ್ದಾಗ ಆ ಭೂಮಿ ಏನಾಗಿದೆ ಅದನ್ನು ಆ ಖರಾಬ್ ಅಂತ ಸರ್ಕಾರ ಅಂತ ಬರ್ತಾ ಇದೆ ಈಗ ಹೊಸ ಪಾಣಿಯಲ್ಲಿ. ಈಗ ಹಂಗಾಗಿ ನಾವು ಎಲ್ಲಿ ಹೋಗ್ಬೇಕು ಏನು ಆಗ್ಬೇಕಂತ ಎಲ್ಲ ರೈತರೆಲ್ಲ ಅರ್ಜಿ ಕೊಡಿಸಿದ್ವಿ. ಅದೆಲ್ಲ ಆಗಿದ್ಮೇಲೆ ನಾವು ಒಂದು ಪ್ರತಿಭಟನಾ ಸಮಾವೇಶ ಇಟ್ಕೊಂಡಿದ್ದೀವಿ. ಹಾಗಾಗಿ ನಾವು ಸಂಡೂರಲ್ಲಿ ಒಂದು ಬೃಹತ್ ಪ್ರತಿಭಟನಾ ಸಮಾವೇಶ ಮಾಡ್ತಾ ಇದ್ದೀವಿ. ಆಮೇಲೆ ಕೆರೆಗಳಿಗೆ ನೀರು ತುಂಬಿಸೋದು, ಕೆರೆಗಳು ಸುಮಾರು ವರ್ಷಗಳಿಂದ ನಾವು ಕೆರೆಗಳಿಗೆ ನೀರು ತುಂಬಿಸೋ ಒಂದು ಪ್ರತಿಯೊಂದು ಲೆಟ್ರ್ ಕೊಡ್ತಾ ಇದೀವಿ, ಅದಕ್ಕೂ ಏನಾಗ್ತಾ ಇಲ್ಲ. ಯಾಕಂದರೆ ಈಗ ನೀವು ನೋಡ್ಬೋದು, DMF fund ಅಂತ ಸಾವಿರಾರು ಕೋಟಿಗಳಿದ್ದಾವೆ. ಆ DMF fund ಯಾವ್ದು, KMRC fund ಆಗಿರ್ಬೋದು, 24,000 ಕೋಟಿ ಇತ್ತು. ನಾವು 2 ವರ್ಷದ ಹಿಂದೆ ಒಂದು ಪಾದಯಾತ್ರೆ ಮಾಡಿದಾಗ 24,000 ಕೋಟಿ ಇತ್ತು, ಈಗ 27,000 ಕೋಟಿವರೆಗಿದೆ. ಅದು ಎದಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ಆ್ಯಕ್ಚುಲಿ KMRC fund ಇರೋದು ಅಲ್ಲಿರ್ತಕ್ಕಂಥ ನೊಂದ ಜನರಿಗೆ, ನೊಂದ ಸಾರ್ವಜನಿಕರಿಗೆ ಅಲ್ಲಿ ಉಪಯೋಗ ಆಗೋದು. ಈಗ ಒಂದು hosapete ಆಗಿರ್ಬೋದು, sandur ಆಗಿರ್ಬೋದು, ಆ ಅಮೌಂಟ್ನ ಸಾರ್ವಜನಿಕರೇ ಮತ್ತು ರೈತರಿಗೆ, ಯುವಕರಿಗೆ ಯೂಸ್ ಆಗ್ಬೇಕನ್ನೋದು ಒಂದು ಕಾಯ್ದೆ ಇದೆ. ಬಟ್ ಅದನ್ನು ಕಾಯ್ದೆ ಆ ಗಾಳಿಗೆ ತೂರಿದ್ದಾರೆ. ಅದಕ್ಕೆ ಇದು ಏನಾಗ್ತಿದೋ ಗೊತ್ತಾಗ್ತಿಲ್ಲ ನಮಗೆ. ನಮಗೆ ಮೇನ್ ಆಗ್ತದೆ ಆ ಫಂಡಿಂದ ಅಲ್ಲಿರ್ತಕ್ಕಂಥ ಯುವಕರಿಗಾಗಲಿ, ರೈತರಿಗಾಗಲಿ, ಸಾರ್ವಜನಿಕ ಆಗಲಿ ಅಂತೇಳಿ ಉಪಯೋಗ ಆಗ್ಬೇಕಂತೇಳಿ ನಮ್ಮ ಹೋರಾಟ ನಡೀತಾ ಇದೆ.